ಅಂದ Atal bihari vajpayee ಹೆಸರು ಕೇರ ಗಡಗಡ ನಡಗ್ತಿದ್ದ ಪಾಕಿಸ್ತಾನದವರ, ಇಂದ ಮೋದಿಜಿಯವ್ರ ಹೆಸರು ಕೇರ ಗಡಗಡ ನಡಗತ್ತಾರು. ಯಾವ ಕಾರಣಕ್ಕಂದ್ರ ನೀವ ನೋಡಿರ್ಬೋದು, ಈಗೇನ ಪೆಹಲ್ಗಾಮ್ ಅಟ್ಯಾಕ್ ಆದ ನಂತರ ನಮ್ಮ ಭಾರತ ಆಪರೇಷನ್ ಸಿಂಧೂರ್ ಆಗಲಿ ಮತ್ತು ಅನೇಕ ಬೇರೆ ಬೇರೆ ಒಂದು ಸಣ್ಣ ಸಣ್ಣ ಮಿಷನ್ಗಳನ್ನ ಮಾಡುವ ಮೂಲಕ ಪಾಕಿಸ್ತಾನಕ್ಕೆ ಅವರ ಒಂದು ಅವಕಾಶನ ತೋರಿಸ್ಕೊಟ್ಟಾರು. ಅಂದ್ರ ನಿಮ್ಮನ್ನು ಪಾಕಿಸ್ತಾನದವ್ರು ಹೊಡೆದಾಕೋದ ಭಾರತಕ್ಕೆ ಒಂದು ನಿಮಿಷದ ಕ್ಷಣ ಅಂತೇಳಿ ತೋರಿಸ್ಕೊಟ್ಟಾರು. ಮತ್ತ ಏನ Atal bihari vajpayee ಅವರು ಇದ್ದಂಥ ಸಂದರ್ಭದಾಗ ಪಾಕಿಸ್ತಾನದವ್ರು ಏನ್ರ ಅಂದ್ರ ಸಾಕ ಡೈರೆಕ್ಟ್ ಆಗಿ ಪಾಕಿಸ್ತಾನ ಉಡಿಸ್ ಮಾಡ್ತಾನ ಅಂತ ಹೇಳಿದ್ರು Atal bihari vajpayee ಅವರ. ಅದ ಕಾರಣಕ್ಕೆ ಹೆದರ್ತಿರು. ಸೇಮ್ ಅದ ಸಿಚುವೇಶನ್ ಈಗ ಕ್ರಿಯೇಟ್ ಆಗೈತಿ, ಅದನ್ನ ಮೋದಿಜಿಯವರು ಕ್ರಿಯೇಟ್ ಮಾಡಿದಾರು. ಮೋದಿಜಿಯವ್ರಿಗೆ ನಿಜವಾಗ್ಲೂ ಒಂದು ಹ್ಯಾಟ್ಸ್ ಆಫ್ ಹೇಳ್ಬೇಕು. ಆನಂತರ ಯಾಕೆ ಇದು ಹಿಂಗಾತು ಮತ್ತು ಯಾವ ಕಾರಣಗಳಿಂದ ಇದು ಯಾತು ಅನ್ನೋದನ್ನ ನೋಡೋದಾದ್ರ, ಮೋದಿಜಿಯವರ ಆಪರೇಷನ್ ಸಿಂಧೂರನ್ನ ಲಾಂಚ್ ಮಾಡ್ತಾರೋ. ಈ ಆಪರೇಷನ್ ಸಿಂಧೂರ್ನ ಮೂಲಕ ಪಾಕಿಸ್ತಾನದಾಗ 9 ಟೆರರಿಸ್ಟ್ ಸ್ಪಾಟ್ಗಳನ್ನೆಲ್ಲ ಅಟ್ಯಾಕ್ ಮಾಡಿ ಉಡಿಸ್ ಮಾಡಿ ಹಾಕ್ತಾರೋ. ಇದ ಕಾರಣಕ್ಕೆ ಮುಂದುವರೆದ್ರ ಪಾಕಿಸ್ತಾನ ಉಡಿಸಾಕೈತೆ ಅಂತ ತಿಳ್ಕೊಂಡ ಪಾಕಿಸ್ತಾನದವರ ಸೀಸ್ ಫೈರ್ ಅಂದ್ರ ಕದನ ವಿರಾಮವನ್ನ ಘೋಷಣೆ ಮಾಡ್ತಾರೋ. ಈ ಕದನ ವಿರಾಮದಿಂದ ಬಚಾವಾಗಿದೆ ಅಂತ ಅನ್ಕೊಂಡಾರ ಅವರ. ಬಟ್ ಒಂದ ಒಂದು ಸಣ್ಣ ಮಿಸ್ಟೇಕ್ ಮಾಡಿದ್ರು ಕೂಡ ಪಾಕಿಸ್ತಾನನ ಉಡಿಸ್ ಮಾಡಿ ಹಾಕ್ತಾವ ಅಂತ ಹೇಳಿದಾರೆ ಮೋದಿಜಿಯವರ ಪಾಕಿಸ್ತಾನದಕ್ಕ. ಆ ಒಂದು ತಪ್ಪಿಗೋಸ್ಕರ ಕಾಯತಾರೋ. ಆ ಒಂದು ತಪ್ಪು ಮಾಡ್ರ ಪಾಕಿಸ್ತಾನಕ್ಕ ಅವ್ರಿಗೆ ಏನು ಇದೈತ್ಲ ಅದನ್ನು ತಿಳಿಸ್ಕೊಡ್ತಾರೋ. ಉದಾಹರಣೆ ನೋಡಿರ್ಬೋದು ನಾವು ಅನೇಕ ಯಾವುದೇ ರೀತಿ ಕಂಪ್ಯಾರಿಟಿವ್ಸ್ ಅದಕ್ಕೆ ಮಾಡೋಕ್ಕಾಗೋದಿಲ್ಲ. ಅವ್ರ ಹತ್ರ 160 ಅಣ್ವಸ್ತ್ರಗಳು ಇರ್ಬೋದು, ಬಟ್ ನಮ್ಮ ಹತ್ರನೂ ಅಟ್ಟದಾವು. ಅದನ್ನು ಬಿಟ್ಟರೆ ಉಳ್ಕಿದ್ದು ಎಲ್ಲ ಕಂಪೇರ್ ಮಾಡ್ರೆ ಅವ್ರ ಕಡೆ ಆಕ್ಟಿವ್ ಸೋಲ್ಜರ್ಸ್ಗಳು ನೋಡ್ರೆ ಅವ್ರಕಿ ಡಬಲ್ ಅದಾರ. ಅಂದ್ರೆ 46 ಲಕ್ಷ ಇದ್ರ ಅವ್ರ ಕಡೆ, ನಮ್ಮ ಕಡೆ 1 ಕೋಟಿ ಮೇಲೆ ಆಕ್ಟಿವ್ ಸೋಲ್ಜರ್ಸ್ಗಳು ಆಕ್ಟಿವ್ ಅದಾರು. ಈ ರೀತಿಯಾಗಿ ಒಂದು ಡಿಫೆನ್ಸನ್ನು, ನಮ್ಮ ಇಂಡಿಯನ್ ಡಿಫೆನ್ಸನ್ನು ಸುಮಾರು 10 ವರ್ಷಗಳಿಂದ ನೋಡಿದೆವು ನಾವು. ಅದರ ಹಿಂದೆ ನೋಡಿರ್ಬೋದು, ಕಡಿಮೆ ಇದ್ದಂಥ ಇಂಡಿಯನ್ ಡಿಫೆನ್ಸ್ ಸರ್ವಿಸನ್ನು ಈಗ ಭಾರತ ಅಂದ್ರೆ ಟಾಪ್ 5 ಒಂದು ದೇಶಗಳೊಳಗೆ ಡಿಫೆನ್ಸ್ ಹೋಗಿ ನಿಂತೈತಿ. ಆ ಥರ ಮಾಡಿದಾರ ಮೋದಿಜಿಯವರ. ಮತ್ತು ಒಂದು ವೇಳೆ ಮೋದಿಜಿಯವರು ಇಲ್ಲದೇ ಇದ್ದಿದ್ರೆ ಭಾರತದ ಡಿಫೆನ್ಸ್ ಅಷ್ಟು ಮಟ್ಟಿಗೆ ಹೇಳೋಂಗೆ ಇರ್ತಿರ್ಕೆಲ್ಲ. ಇವತ್ತಿನ ನೋಡುವಂಥ ನಾವು ಅನೇಕ ಬ್ರಹ್ಮ ಕ್ಷಿಪಣಿ ಆಗಲಿ, ಆನಂತರ S-420 ಆಗಲಿ, ಮತ್ತು ಈಗ ಬೇರೆ ಬೇರೆ ಏನೇನು ಅದಾವಲ್ಲ ಅವು ಯಾವೂ ಇರ್ತಿರ್ಲಿಲ್ಲ. ತೇಜಸ್ ಇದಾಗಲಿ ಮತ್ತು ಈ ರೀತಿಯ ಅನೇಕ ಇವುಗಳನ್ನ ಮೋದಿಜಿಯವರಿಂದ ನಮಗೆ ಇವು ಸಿಕ್ಕವು. ಮತ್ತು ಬೇರೆ ಬೇರೆ ದೇಶಗಳೊಂದಿಗೆ ಒಂದು ಉತ್ತಮ ಒಂದು ಸಂಬಂಧವನ್ನು ಕೂಡ ನಾವು ಮೋದಿಜಿಯವರಿಂದ ಕಂಡುಕೊಂಡವು. ಉದಾಹರಣೆಗೆ ಅಮೆರಿಕ ಆಗಲಿ, ರಷ್ಯಾ ಆಗಲಿ, ಇವತ್ತು ಯುದ್ಧ ಸ್ಟಾರ್ಟ್ ಆದ್ರೆ ನಾವು ಯಾವತ್ತಿದ್ರೂ ಭಾರತದ ಪರವಾಗಿ ಅನ್ನಕ ಕಾರಣ ಮೋದಿಜಿಯವರ. ಇದು ಈ ಯುದ್ಧ ಅಕಸ್ಮಾತ್ ಆತಂದ್ರ ಭಾರತ ಮತ್ತು ಪಾಕಿಸ್ತಾನ ವರ್ಲ್ಡ್ ವಾರ್ 3 ನಡೆಯೋ ಚಾನ್ಸಸ್ ಕೂಡ ಐತಿ. ಯಾವ ಕಾರಣಕ್ಕಂದ್ರ ಒಂದು ವೇಳೆ ಇದಕ್ಕೆ ಭಾರತಕ್ಕೆ ಮತ್ತು ಪಾಕಿಸ್ತಾನಕ್ಕೆ ಯುದ್ಧ ಸ್ಟಾರ್ಟ್ ಆತಂದ್ರ ಪಾಕಿಸ್ತಾನದ ಪರವಾಗಿ ಚೀನಾದ ಬರ್ತಾರೋ ಮತ್ತು ತುರ್ಕಿಸ್ತಾನ, ಈ ರೀತಿ ಅನೇಕ ದೇಶಗಳು ಬರ್ತಾರೋ ಅವ್ರ ಪರವಾಗಿ. ಮತ್ತು ಭಾರತದ ಪರವಾಗಿ ಕೂಡ ಅಮೇರಿಕಾ, ರಷ್ಯಾ, ಈ ರೀತಿ ಇಸ್ರೇಲ್, ಇದು ಈ ರೀತಿಯಾದ ಇನ್ನೂ ಬಹಳಷ್ಟು ದೇಶಗಳ ಭಾರತದ ಪರವಾಗಿ ಅಟ್ಯಾಕ್ ಮಾಡಕ್ ಬರ್ತಾರೋ. ಇದೇ ರೀತಿ ಮುಂದುವರೆದ್ರೆ ವರ್ಲ್ಡ್ ವಾರ್ 3 ಆಗೋ ಚಾನ್ಸಸ್ ಕೂಡ ಐತಿ. ಆದ್ರೆ ಈಗ ಸದ್ಯದ ಮಟ್ಟಿಗೆ ಒಂದು ಕದನ ವಿರಾಮ ಆಗೈತಿ. ಮುಂದೆ ಏನಾಗೈತಿ ಗೊತ್ತಿಲ್ಲ.
ಮತ್ತು ಇದಾಗಿತ್ತು ಕಂಪ್ಲೀಟ್ ವಿವರಣೆ ಮತ್ತು ಮೋದಿಜಿ ಅವ್ರದ ಮತ್ತು Atal bihari vajpayee ಅವರು ಯಾವ ರೀತಿ ಇದು ಮಾಡ್ರಿ ಅಂತೇಳಿ. ಮತ್ತು ಮುಂದಿನ ವಿಡಿಯೋ ಸಿಗ್ತಾನೋ, ಅಲ್ಲಿವರೆಗೂ ಆ್ಯಸ್ ಯೂಸ್ವಲ್ ಬಾಯ್.